ನಾಳೆ ಭಾನುವಾರ ಅಮಾವಾಸ್ಯೆಯ ನಂತರದ ದಿನ. ಈ ದಿನ ಸಾಸಿವೆಯಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಸಾಸಿವೆಯಿಂದ ಸುಲಭವಾಗಿ ಈ ಪರಿಹಾರವನ್ನು ಮಾಡಿಕೊಂಡ್ರಿ ಅಂದರೆ ಬಹುದಿನಗಳಿಂದ ಅನುಭವಿಸುತ್ತಿರುವಂಥ ದಾರಿದ್ರ್ಯ ಸಮಸ್ಯೆಗಳು, ದೋಷಗಳು, ಕಣ್ಣು ದೃಷ್ಟಿ ದೋಷ, ನರದೃಷ್ಟಿ ದೋಷ, ಅನಾರೋಗ್ಯ ಸಮಸ್ಯೆ, ಯಾವುದೇ ರೀತಿಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ ಅಂತಂದರೆ ಆ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ನಿರ್ಮೂಲ ಮಾಡಿಕೊಳ್ಬಹುದು ಈ ಸಾಸಿವೆಯ ಪರಿಹಾರದಿಂದ. 60 ನಿಮಿಷಗಳಲ್ಲಿ ನಿಮ್ಮ ಸರ್ವ ಸಮಸ್ಯೆಗಳು, ದೋಷಗಳು ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಈ ಸಾಸಿವೆಗಿದೆ. ಸಾಸಿವೆಯನ್ನು ಶನಿಕಾರಕ ಅಂತಲೂ ಕೂಡ ಹೇಳಲಾಗುತ್ತೆ. ಶನಿ ದೋಷಗಳನ್ನು ನಿವಾರಣೆ ಮಾಡಿಕೊಂಡು ದಾರಿದ್ರ್ಯಗಳನ್ನು ನಿವಾರಣೆ ಮಾಡಿಕೊಳ್ಬೇಕು ಅಂದರೆ ಖಂಡಿತವಾಗಿ ಇದು ನಿಮಗೆ ಅದ್ಭುತವಾಗಿ ಫಲವನ್ನು ತಂದುಕೊಡುತ್ತೆ. ಸಾಸಿವೆಯನ್ನು ನಾಳೆ ಸಾಯಂಕಾಲ 7 ಗಂಟೆಯ ನಂತರ ಈ ಜಾಗದಲ್ಲಿ ಬಿಸಾಕಿ. ಈ ಜಾಗದಲ್ಲಿ ಸಾಸಿವೆಯನ್ನು ಬಿಸಾಕೋದ್ರಿಂದ ಎಂತಹದ್ದೇ ಘನಘೋರ ಸಮಸ್ಯೆಗಳಿದ್ರೂ ಕೆಲವೊಮ್ಮೆ ಜೀವನದಲ್ಲಿ ಏಳು ಬೀಳುಗಳಾಗ್ತಾ ಇರುತ್ತೆ. ಅಂದರೆ ಆತಂಕಗಳು ಉಂಟಾಗುವಂಥದ್ದು, ಹಣಕಾಸಿನ ಸಮಸ್ಯೆಗಳು ಉಂಟಾಗುವಂಥದ್ದು, ಇದ್ದಕ್ಕಿದ್ದಂತೆ ಅನಾರೋಗ್ಯ ಸಮಸ್ಯೆಗಳು ಉಂಟಾಗುವಂಥದ್ದು, ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳುವಂಥದ್ದು, ಅವಮಾನಗಳನ್ನು ಅನುಭವಿಸುವಂಥದ್ದು, ಒಂದ ಎರಡ ಜೀವನದುದ್ದಕ್ಕೂ ಸಮಸ್ಯೆಗಳು, ಸಾಲ ಬಾಧೆಗಳು, ವ್ಯಾಪಾರ ವಹಿವಾಟದಲ್ಲಿ ಕುಂಠಿತವಾಗುವಂಥದ್ದು, ಸರಿಯಾದ ರೀತಿಯಲ್ಲಿ ಸಂಪಾದನೆ ಇಲ್ಲದೆ ಕುಟುಂಬದಲ್ಲಿ ಕಲಹಗಳಾಗುವಂಥದ್ದು, ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಇಲ್ಲದಂತಿರುವುದು, ಸರಿಯಾಗಿ ನಿದ್ರಿಸೋದಿಕ್ಕೂ ಸಾಧ್ಯವಾಗದೆ ಕೆಟ್ಟ ಕೆಟ್ಟ ಕನಸುಗಳು ಬರ್ತಾ ಇರುವಂಥದ್ದು, ಮಾನಸಿಕ ಸ್ಥೀಮಿತವನ್ನು ಕಳೆದುಕೊಳ್ಳುವಂಥದ್ದು, ಹೀಗೆ ನಿತ್ಯ ಜೀವನದಲ್ಲಿ ಈ ರೀತಿಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಈ ಒಂದು ಸಾಸಿವೆಯ ಪರಿಹಾರ ನಿಮಗೆ ಅದ್ಭುತವಾಗಿ ಕೆಲಸವನ್ನು ಮಾಡುತ್ತೆ. ಈ ಸಾಸಿವೆಯ ಪರಿಹಾರವನ್ನು ಅನಾದಿ ಕಾಲದಿಂದ ನಮ್ಮ ಹಿರಿಯರು, ಗುರುಗಳು, ಸಾಕಷ್ಟು ಜನರು ಈ ಒಂದು ಪರಿಹಾರವನ್ನು ಮಾಡಿಕೊಂಡು ಅದರಿಂದ ಉತ್ತಮ ಫಲವನ್ನು ಅನುಭವಿಸಿದ ನಂತರವಷ್ಟೇ ಮುಂದಿನ ಪೀಳಿಗೆಗಳಿಗೆ ತಲತಲಾಂತರದಿಂದ ಈ ಒಂದು ಪರಿಹಾರ ಬಂದಿದೆ. ಆ ಪರಿಹಾರವನ್ನು ನಾವು ಮಾಡ್ಕೋತೀವಿ ಅಂತಂದರೆ ಖಂಡಿತವಾಗಿಯೂ ನಮಗೆ ಅದ್ಭುತ ಫಲಗಳು ಸಿಕ್ಕೇ ಸಿಗತ್ತೆ ಅನ್ನೋದು ಅಪಾರ ನಂಬಿಕೆ. ತಂತ್ರಶಾಸ್ತ್ರದಲ್ಲೂ ಕೂಡ ಈ ಸಾಸಿವೆಯ ಪರಿಹಾರವನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸಾಸಿವೆ ಕಪ್ಪು ಬಣ್ಣದಲ್ಲಿರೋದ್ರಿಂದ ನಮಗಿರೋ ದೋಷಗಳನ್ನು ನಿವಾರಣೆ ಮಾಡುತ್ತೆ. ನಮ್ಮ ಜೀವನದ ಏಳಿಗೆಯಲ್ಲಿ ಕುಂಠಿತವಾಗ್ತಾ ಇದೆ, ಕಣ್ಣು ದೃಷ್ಟಿ, ನರದೃಷ್ಟಿಗಳು ನಮ್ಮ ಜೀವನವನ್ನು ಬಾಧಿಸ್ತಾ ಇದೆ, ನಮ್ಮ ಅನುಕೂಲತೆಗಳನ್ನು ಬಾಧಿಸ್ತಾ ಇದೆ, ನಮಗೆ ಕಷ್ಟಗಳನ್ನು ತಂದೊಡ್ಡುತ್ತಿದೆ, ಮನೆಯ ನೆಮ್ಮದಿಯನ್ನು ಕಳೆದುಕೊಳ್ಳುವಂತೆ ಮಾಡುತ್ತಿದೆ ಅಂತಂದರೆ ಖಂಡಿತವಾಗಿಯೂ ಅಂಥ ನರದೃಷ್ಟಿ, ಕಣ್ಣು ದೃಷ್ಟಿ ದೋಷಗಳು ಕೂಡ ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ ಈ ಸಾಸಿವೆಯ ಪರಿಹಾರ.
ಸುಲಭವಾಗಿ ಮಾಡಿಕೊಳ್ಳುವಂತಹ ಪರಿಹಾರಕ್ಕೆ ಬೇಕಾಗಿರುವುದು ಒಂದು ಇಡಿಯುವಷ್ಟು ಸಾಸಿವೆ ಮಾತ್ರ. ಒಂದು ಸ್ಪೂನ್ ಸಾಸಿವೆಯನ್ನು ಕೂಡ ನೀವು ತೆಗೆದುಕೊಳ್ಬೋದು, ಕೈಯಿಂದ ಒಂದು ಇಡೀ ಸಾಸಿವೆಯನ್ನು ಕೂಡ ತೆಗೆದುಕೊಳ್ಬೋದು. ಸಾಸಿವೆಯಿಂದ ಸಾಕಷ್ಟು ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಬೋದು. ಅತಿ ಸುಲಭವಾದಂಥ ಪರಿಹಾರ ಅಂದರೆ ಈ ಒಂದು ಪರಿಹಾರ ಅಂದರೆ ಸಾಸಿವೆಯನ್ನು ಒಂದು ಜಾಗದಲ್ಲಿ ಬಿಸಾಕುವಂಥದ್ದು ತುಂಬ ಸುಲಭದ ಪರಿಹಾರ. ಸ್ನೇಹಿತರೆ, ಅನಾದಿ ಕಾಲದಲ್ಲಿ ಸಾಸಿವೆ, ಕಲ್ಲುಪ್ಪು, ನಿಂಬೆ ಹಣ್ಣು ಈ ಮೂರನ್ನು ಕೂಡ ಮಕ್ಕಳಿಗೆ ಮನೆಯಲ್ಲಿರುವಂಥ ಹಿರಿಯರು ನಿವಾಳಿಸುವಂಥದ್ದು, ದೃಷ್ಟಿಯನ್ನು ತೆಗೆಯುವಂಥದ್ದು, ಚಿಕ್ಕ ಮಕ್ಕಳು ಹಸುಗೂಸುಗಳಿದ್ರೆ ಅವರಿಗೆ ದೃಷ್ಟಿಯನ್ನು ತೆಗೆಯುವಂಥದ್ದು, ಎಲ್ಲಾದರೂ ಸಡಗರ ಸಂಭ್ರಮದಿಂದ ಮದುವೆ ಫಂಕ್ಷನ್ಗಳನ್ನು ಅಟೆಂಡ್ ಮಾಡಿದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಬೇಸರವಾಗುವಂಥದ್ದು, ಇದ್ದಕ್ಕಿದ್ದಂತೆ ಸುಸ್ತಾಗುವಂಥದ್ದು, ಕಣ್ಣು ದೃಷ್ಟಿ ಆಗುವಂಥದ್ದು, ಈ ರೀತಿ ಇದ್ದಾಗಲೂ ಕೂಡ ಈ ಸಾಸಿವೆ, ಕಲ್ಲುಪ್ಪು, ನಿಂಬೆ ಹಣ್ಣಿನಿಂದ ಪರಿಹಾರವನ್ನು ಮಾಡಿದ್ದಾರೆ. ಅಂದರೆ ದೃಷ್ಟಿಯನ್ನು ತೆಗೆಯುವುದು, ನಿವಾಳಿಸ್ಬಿಟ್ಟು ಒಂದು ಜಾಗದಲ್ಲಿ ಬಿಸಾಕುವುದು, ಇಲ್ಲಾಂದ್ರೆ ಅದನ್ನು ಬೆಂಕಿಗೆ ಹಾಕುವುದು, ಆ ರೀತಿ ಮಾಡ್ತಾಯಿದ್ರು. ಆ ಬೆಂಕಿಯಿಂದ ಬರುವಂತಹ ಸುವಾಸನೆ ನಮ್ಮ ದೇಹದಲ್ಲಿರುವಂಥ ನೆಗೆಟಿವಿಟಿಯನ್ನು, ನಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿಯನ್ನು ದೂರ ಮಾಡ್ತಾ ಇತ್ತು. ಅದೇ ರೀತಿಯಲ್ಲಿ ಈ ದಿನ ತಿಳಿಸ್ಕೊಡುವ ಈ ಸಾಸಿವೆ ಪರಿಹಾರ ಕೂಡ ಸರ್ವ ಸಮಸ್ಯೆಗಳನ್ನು ಕೂಡ 60 ನಿಮಿಷದಲ್ಲಿ ನಿವಾರಣೆ ಮಾಡುತ್ತೆ ಅಂತಾನೆ ಹೇಳಲಾಗುತ್ತೆ. ಕೆಲವೊಮ್ಮೆ ಏತಕ್ಕೆ ನಮಗೆ ಈ ಥರದ ಸಮಸ್ಯೆಗಳು ಬರ್ತಾ ಇದೆ, ಏನಕ್ಕೆ ಅಂತಾನೆ ನಮಗೆ ಗೊತ್ತಾಗೋದಿಲ್ಲ, ಗೊಂದಲದಲ್ಲಿರ್ತೀವಿ. ನಮಗೆ ಕಷ್ಟಗಳು ಯಾಕೆ ಹುಡ್ಕೊಂಡು ಬರ್ತಾ ಇದೆ, ನಮಗೆ ಈ ರೀತಿ ದಾರಿದ್ರ್ಯ ಯಾಕೆ ಉಂಟಾಗ್ತಾ ಇದೆ, ನಮಗೆ ಯಾಕೆ ಸಂಪಾದನೆ ಇಲ್ಲದೆ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ, ಬೇರೆಯವರೆಲ್ಲ ಸುಖವಾಗಿ ನೆಮ್ಮದಿಯಾಗಿದ್ದಾರೆ, ನಮ್ಮ ಜೀವನ ಯಾಕೆ ಹೀಗೆ ನೆಮ್ಮದಿ ಇಲ್ಲದೆ ಒದ್ದಾಡುವಂತಾಗಿದೆ ಅಂತ ತುಂಬ ಬಾರಿ ಯೋಚಿಸ್ತಾ ಇರ್ತೀವಿ. ಒಂದು ರೀತಿಯಲ್ಲಿ ಮನಸ್ಸು ಮಾಡಿ ಈ ಒಂದು ಪರಿಹಾರವನ್ನು ಭಾನುವಾರದ ದಿನ ನೀವು ಮಾಡ್ಕೊಳ್ಳಿ. ಭಾನುವಾರ ಅನ್ನೋದು ಯಾವುದೇ ರೀತಿಯ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ಸೂಕ್ತವಾದಂತಹ ದಿನ. ಅದರಲ್ಲೂ ಅಮಾವಾಸ್ಯೆಯ ನಂತರದ ದಿನ ಅಂತಂದ್ರೆ ಅಮಾವಾಸ್ಯೆಗೆ ಇರುವಷ್ಟೇ ಶಕ್ತಿ ಈ ದಿನಕ್ಕಿರುತ್ತೆ. ಅಮಾವಾಸ್ಯೆಯ ನಂತರ ಭಾನುವಾರ ಬಂದಿರೋದು ತುಂಬ ಅನುಕೂಲತೆಯನ್ನ ತಂದುಕೊಟ್ಟಿದೆ ಸ್ನೇಹಿತರೆ. ಈ ದಿನ ಈ ಪರಿಹಾರ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ನಿಮ್ಮ ದೋಷಗಳೆಲ್ಲವೂ ಕೂಡ ಸಂಪೂರ್ಣ ನಿವಾರಣೆ ಆಗುತ್ತೆ. ಆಶ್ಚರ್ಯಕರ ರೀತಿಯಲ್ಲಿ ಜೀವನದ ದಿಕ್ಕು ಬದಲಾಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ದೂರವಾಗಿ ಅದೃಷ್ಟ ಹಣ ಒಲಿದು ಬರುತ್ತೆ. ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ. ಹಣಕಾಸು ವಿಪರೀತವಾಗಿ ವೃದ್ಧಿ ಆಗ್ತಾ ಬರುತ್ತೆ. ಪ್ರತಿ ಅಮಾವಾಸ್ಯೆ ಪೌರ್ಣಮಿಯ ದಿನಗಳಲ್ಲೂ ಕೂಡ ಮಾಡ್ಕೊಳ್ಬೋದು. ಪ್ರತಿ ಭಾನುವಾರ ನಿಮಗೆ ವಿಪರೀತವಾದಂಥ ದೋಷಗಳಿದೆ, ವಿಪರೀತ ದಾರಿದ್ರ್ಯ ಇದೆ, ವಿಪರೀತ ಕಣ್ಣು ದೃಷ್ಟಿ, ವಿಪರೀತ ಅನಾರೋಗ್ಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ ಅಂತಂದ್ರೆ ಪ್ರತಿ ಭಾನುವಾರ ಕೂಡ ನೀವು ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ತುಂಬಾ ಸುಲಭವಾಗಿ ಮಾಡ್ಕೊಳ್ಳುವ ಪರಿಹಾರ ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವಂಥದ್ದು ಸಾಸಿವೆ ಮಾತ್ರ. ಸಾಸಿವೆ ಒಂದರಿಂದನೇ ನೀವು ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಒಂದು ಹಿಡಿಯುವಷ್ಟು, ಒಂದು ಸ್ಪೂನ್ ಆಗಲಿ ಒಂದು ಹಿಡಿಯುವಷ್ಟಾಗಲಿ ಸಾಸಿವೆಯನ್ನು ತೆಗೆದುಕೊಂಡು ಅದನ್ನು ನೀವು ಎಡಗೈಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ನೀವು ಇದನ್ನು ಬೇಕಾದರೆ ಒಂದು ಪೇಪರಲ್ಲಿ ಕೂಡ ಹಾಕ್ಕೊಳ್ಬೋದು ಅಥವಾ ಕೈಯಲ್ಲಿ ಹಾಗೇನೂ ಇಟ್ಕೊಳ್ಬೋದು. ಕೈಯಲ್ಲಿ ಇಟ್ಕೊಳ್ಳೋದು ಅಷ್ಟೊಂದು ಸರಿ ಹೋಗೋದಿಲ್ಲ, ಅದು ಉದುರು ಹೋಗುತ್ತೆ, ಚೆಲ್ಲೋಗುತ್ತೆ ಅಂತ ಅನ್ಕೊಳ್ಳುವಂಥವ್ರು ಒಂದು ಪೇಪರಲ್ಲಿ ಕೂಡ ನೀವು ಹಾಕ್ಕೊಳ್ಬೋದು ಸ್ನೇಹಿತರೆ. ಒಂದು ಪೇಪರಲ್ಲಿ ಸಾಸಿವೆಯನ್ನು ಹಾಕ್ಕೊಂಡು ಅದನ್ನು ಕೈಯಲ್ಲಿ ಬಿಗಿಯಾಗಿ ಇಟ್ಕೊಂಡು ನಿಮ್ಮ ದೋಷಗಳೇನಿದೆ, ನಿಮ್ಮ ಕಷ್ಟಗಳು, ಸಮಸ್ಯೆಗಳೆಲ್ಲ ಏನಿದೆ ಅದನ್ನೆಲ್ಲ ನೀವು ಮನೆಯಿಂದ ಹೊರಗಡೆ ಬಂದು ಬಾಗಿಲ ಮುಂದೆ ನಿಂತ್ಕೊಂಡು ನೀವು ಇದನ್ನು ಹೇಳ್ಕೊಂಡು ನಮ್ಮ ಸಮಸ್ಯೆ, ನಮ್ಮ ಕುಟುಂಬಕ್ಕಿರುವ ಸಮಸ್ಯೆ, ನಮ್ಮ ಮನೆಗಿರುವ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಮಕ್ಕಳಲ್ಲಾಗ್ತಾ ಇರುವ ಸಮಸ್ಯೆ, ಕಣ್ಣು ದೃಷ್ಟಿ, ನರದೃಷ್ಟಿ ಎಲ್ಲವೂ ನಿವಾರಣೆ ಆಗಬೇಕು ಅಂತೇಳಿ ಮನೆಗೂ ಕೂಡ ಒಂದು 3 ಬಾರಿ ದೃಷ್ಟಿ, ಆ್ಯಂಟಿ ಕ್ಲಾಕ್ ವೈಸ್, ಕ್ಲಾಕ್ ವೈಸ್ ಅಂದರೆ ಒಂದು ಸುತ್ತು, 2 ಸುತ್ತು, 3 ಸುತ್ತು, ಮತ್ತೆ ಉಲ್ಟವಾಗಿ 1 2 3 ಸುತ್ತು ನೀವು ಬಾಗಿಲ ಮುಂದೆ ನಿಂತು ನಿವಾಳಿಸ್ಕೊಳ್ಬೇಕು. ಎಲ್ಲವನ್ನ ಮನಸ್ಸಲ್ಲಿ ಹೇಳ್ಕೊಳ್ಬೇಕು. ಈ ಪರಿಹಾರ ಮಾಡ್ಕೋಬೇಕಾದ್ರೆ ಯಾರಿಗೂ ಕೂಡ ಹೇಳ್ಬಾರ್ದು, ಮನೆಯಲ್ಲಿರುವಂಥ ಯಾರ ಕೈಲೂ ಕೂಡ ಮಾತಾಡಬಾರ್ದು. ಈ ಪರಿಹಾರ ಮಾಡಿ ನೀವು ಆ ಸಾಸಿವೆಯನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೂ ಕೂಡ ಯಾರ ಜೊತೆ ಏನೋ ಮಾತಾಡದೆ 4 ರಸ್ತೆಗಳನ್ನು ಕೂಡುವಂಥ ಜಾಗ, 4 ರಸ್ತೆಗಳು ಅನ್ನೋದು ಇದು ದಿಕ್ಸೂಚಿಯನ್ನು ಸೂಚಿಸುವಂಥದ್ದು, ದಿಕ್ಕುಗಳಿಗೆ ಸಂಬಂಧಪಟ್ಟಂಥದ್ದು 4 ರಸ್ತೆ ಅಥವಾ 3 ರಸ್ತೆ. ಈ ಒಂದು ಜಾಗ ಏನಿರುತ್ತೆ ನೋಡಿ, ಆ ಸರ್ಕಲ್ ಥರ ಇರುತ್ತಲ್ವ, ಅಲ್ಲಿ ನೀವು ಬರಬೇಕಾಗುತ್ತೆ. ನಿಮ್ಮ ಮನೆಯಿಂದ ಸ್ವಲ್ಪ ದೂರ ಇರುವಂಥ ಜಾಗವನ್ನು ಉಪಯೋಗಿಸ್ಕೊಳ್ಳಿ. ಅಲ್ಲಿ ನೀವು 24 ಗಂಟೆ ತಿರುಗಾಡಬಾರ್ದು, ಹಾಗಾಗಿ ಸ್ವಲ್ಪ ಮನೆಯಿಂದ ದೂರ ಇರುವಂಥ ಜಾಗವನ್ನು ನೀವು ನೋಡ್ಕೊಳ್ಬೇಕಾಗುತ್ತೆ. ಅಲ್ಲಿಗೆ ಬಂದ್ಬಿಟ್ಟು ನಿಮ್ಮ ಕಷ್ಟಗಳೆಲ್ಲ, ಸಮಸ್ಯೆಗಳನ್ನೆಲ್ಲ ಹೇಳ್ಕೊಂಡ ನಂತರ ನಿಮ್ಮ ತಲೆಯ ಸುತ್ತ 7 ಬಾರಿ clock wise, anti clock wise 7 ಗಂಟೆಯ ನಂತರ ರಾತ್ರಿ ಸಮಯದಲ್ಲಿ ಮಾಡಬೇಕು. Clock wise, anti clock wise ಅದನ್ನು ನಿವಾಳಿಸ್ಕೊಳ್ಳಿ. ತಲೆಯ ಸುತ್ತ ನಿವಾಳಿಸ್ಕೊಂಡು ಅಲ್ಲಿ ರಸ್ತೆಯ ಮಧ್ಯದಲ್ಲಿ ಬಿಸಾಕ್ಬಿಟ್ಟು ನೀವು ದೋಷ ಹೋಯ್ತು, ನಿವಾರಣೆ ಆಯಿತು ಅಂತ ಹೇಳ್ಕೊಂಡು ಮನೆಗೆ ಬರಬೇಕು. ಮನೆಗೆ ಬಂದು ಕೈಕಾಲು ಮುಖವನ್ನು ತೊಳ್ಕೊಂಡು ಯಥಾ ಪ್ರಕಾರ ನಿತ್ಯ ಜೀವನ ಯಾವ ರೀತಿಯಾಗಿರುತ್ತೆ ಆ ರೀತಿ ಪ್ರಾರಂಭಿಸ್ಕೊಳ್ಳಿ.